Prem, you have analysed multiplex ಅಂತ ನೀವು ಹೇಳಿದ್ರಲ್ಲ, ಅಲ್ಲಿ the ticket pricing one is the ನಿಮ್ ಕ ನಿಮ್ ಕೆ ಡಿ ಸಿನಿಮಾನೇ ಬೇಕಾದ್ರೆ ಕನ್ನಡ ಆ, ಇದು less number of theatres screens will be given to Kannada and more number of theatres will screens will be given to other languages. ಅದು ಪರಿಸ್ಥಿತಿ. ಮಲ್ಟಿಪ್ಲೆಕ್ಸ್ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ಅದಕ್ಕೆ ಹೇಳಿದ್ದು.
ಮೇಡಮ್, ಇಲ್ಲಿ ಬ್ಯಾಂಗ್ಳೂರಲ್ಲಿ ಎಷ್ಟು ಲ್ಯಾಂಗ್ವೇಜ್ ಸಿನಿಮಾ ರಿಲೀಸ್ ಆಗುತ್ತೆ ಗೊತ್ತಾ ಮೇಡಮ್ ತಮಗೆ?
ಮೇಡಮ್,
Uh, Why? No, there is no preference to Kannada cinema. Kannada cinema is lost between everything.
ಅದು ಒಂದ್ ಹಾ- ಹಾಗಲ್ಲ ಮೇಡಮ್, ಇಲ್ಲಿ ಇರ್ತಕ್ಕಂಥ ಜ- ಒಂದ್ ನಿಮಿಷ, ಬ್ಯಾಂಗ್ಳೂರಲ್ಲಿ ಕನ್ನಡ ಆಡಿಯನ್ಸ್, ಕನ್ನಡ ಗೊತ್ತಿರ್ತಕ್ಕಂಥ ಜನ ಎಷ್ಟು ಮೇಡಮ್ ಇರೋದು population?
ಇವಾಗ ಕೊರಿಯನ್ ಸಿನಿಮಾನು ಬರ್ತಾ ಇದೆ. No, that you should say then. Why are we making Kannada cinema?
Madam, that is what I am trying to tell you.
For whom are you making Kannada cinema then?
If you take a population in Bangalore, Kannada ಮಾಡ್ತಾ ಇರ್ತಕ್ಕಂಥ ಜನ ಇರೋದೇ ಕಡಿಮೆ ಅಲ್ಲ ಇಲ್ಲಿ.
No, for whom are you making Kannada cinema?
ನೀವು ವೈಟ್ ಫೀಲ್ಡ್ಗೆ ಹೋಗಿ, ಇನ್ನೊಂದ್ ಕಡೆ ಹೋಗಿ. Hmm
For whom are you making Kannada cinema then?
For every one.
That you are saying Kannada
ನಾನು ಕ- ಕನ್ನಡ ಜನ ಅಲ್ದಲೆ ಬೇರೆ language ಅವರು ಸಿನಿಮಾ ನೋಡ್ಬೇಕು ಅನ್ನೋದಕ್ಕೋಸ್ಕರ ತಾನೇ ಇಷ್ಟು ದಿನ ಟೈಮ್ ತಗೊಂಡು ಈ ತರ ಮೇಕಿಂಗ್ ಮಾಡ್ತಾ ಇರೋದು.
ನೀವ್ ಹೇಳ್ತೀರಾ ಕನ್ನಡ ಅವರು ಎಷ್ಟು ಜನ ಇದ್ದಾರೆ ಅಂತ.
ಮೇಡಮ್, ನೀವ್ ಹೇಳಿದ ಪ್ರಶ್ನೆ ನಾನು ಹೇಳಿಲ್ಲ. ನನ್ನ ಸಿನಿಮಾಗೆ ಬರಲ್ಲ ಅಂತ ನಾನು ಜನ ಹೇಳ, ನೀವ್ ಹೇಳ್ತಾ ಇದ್ದೀರಾ.
No, but what you
Kannada ಸಿನಿಮಾಗೆ ಜನ ಬರ್ತಿಲ್ಲ ಅಂತ ನೀವ್ ಹೇಳ್ತೀರಿ ಹೊರತು ನಾನು ಹೇಳ್ತಾ ಇಲ್ಲ.
what you have to say for uh, multiplex who are charging, first of all, uh, it's not affordable ಅಂತ ಒಂದು. ಆಮೇಲೆ ಕನ್ನಡ ಸಿನಿಮಾಗೆ ಯಾವ್ದೋ ಒಂದು ಶೋ, ಯಾರು ಬರ್ದೇ ಇರೋ ಶೋ ಕೊಡ್ತಾರೆ. ಆಮೇಲೆ ಇಲ್ಲ ಇದು ಫ್ಲಾಪ್ ಅಂತ ಹೇಳೋದು.
ಮೇಡಮ್, ಅದು ನೀವ್ ಹೇಳ್ತಿರ್ತಕ್ಕಂಥ, ನಾನು ಸಿನಿಮಾ ಮಾಡೋ ರಿಲೀಸ್ಗೆ ನಾನು ಬೆಸ್ಟ್ ಟೈಮ್ ತಗೊಂಡೇ ತಗೋತೀನಿ, best placement ತಗೊಂಡೇ ತಗೋ Definitely definitely
Because you are also a distributor, you should know better.
ಅವ್ರವ್ರ ಕೆಪಾಸಿಟಿ ಮೇಡಮ್,
ಅವ್ರವ್ರ ಕೆಪಾಸಿಟಿ ಮೇಲೆ ತಗೋತಾರೆ ಅಷ್ಟೇನೆ.
ಅವ್ರವ್ರ capacity madam.
Why everyone, so this is a debate, yeah, it's okay. Why are you getting so worried? Uh, of all, I want Dhruva Sarja to answer one thing, because you're always in the limelight when people say, oh, star cinema ಯಾವತ್ತೂ ಬರ್ತಾ ಇಲ್ಲ, ಸ್ಟಾರ್ ಸಿನಿಮಾಗಳು ಡಿಲೇ ಆಗ್ತಾ ಇದೆ, and Dhruva Sarja's name stands tall.
ಅಲ್ಲಾದ್ರೂ ಟಾಪ್ ಇದೆಯಲ್ಲ ಮೇಡಮ್, ಒಂದು second. Okay, first of all ಈ press meet let us not make unpleasant. ನೀವು ಅಲ್ಲ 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 okay, let us not make unpleasant. ನೀವು ಕೇಳ್ತಾ ಇದ್ದೀರಾ, let me answer. ನನಗೆ ನಿಮ್ಮ ಪ್ರಶ್ನೆಯಲ್ಲಿ ಒಂದು ಸಮಸ್ಯೆ ಕಾಣಿಸುತ್ತೆ, ಟು ಬಿ ವೆರಿ ಹಾನೆಸ್ಟ್. ಯಾರು ತಪ್ಪು ತಿಳ್ಕೊಂಬಿಡಿ ದಯವಿಟ್ಟು. ಸಿನಿಮಾ ಇಂಡಸ್ಟ್ರಿಯಲ್ಲಿ ಸ್ಟಾರ್ ಅಂತ ಯಾರೂ ಇಲ್ಲ, ಒಳ್ಳೆ ಸಬ್ಜೆಕ್ಟೇ ಸ್ಟಾರ್. ಸಿ, ಈಗ ನೋಡಿ, ಜಾನ್ವರಿಯಿಂದ ಇಲ್ಲಿವರೆಗೂ ನಿಮಗೆ ಸರಿಸುಮಾರು ಒಂದು ಎಪ್ಪತ್ತು ಎಪ್ಪತ್ತೈದು ಸಿನಿಮಾ ರಿಲೀಸ್ ಆಗಿದೆ ಅಲ್ವಾ? ಸೊ ಆಗಿದೆ. ನಾವು let us not point star ಮಾಡ್ತಾರೆ, ಸ್ಟಾರ್ ಸಿನಿಮಾ ಚೆನ್ನಾಗಿದ್ರೆ ಅವರೇ star. Okay, one thing. Second thing, of course, to be very honest, ಕ್ವಾಲಿಟಿಗೋಸ್ಕರ ಇವಾಗ ನೋಡ್ತಾ ಇದ್ದೀವಿ. ಇವಾಗ we are taking time because of quality and also content ಚೆನ್ನಾಗಿದ್ರೇನೆ ಈಗ ಎಲ್ರೂ ಒಂಚೂರು ಏ ಒಂದು ಸೆಕೆಂಡ್ ಯೋಚನೆ ಮಾಡಿ ಮಾಡೋಣ ಅನ್ನೋ ಒಂದು ಪಾಸ್ ತೊಗೊಂಡಿರೋದು ಯಾಕೆ ಅಂದರೆ because of competition. Content ನಿಮ್ಮಗಳಿಗೆ ಇಷ್ಟ ಆಗಬೇಕು ಅನ್ನೋದಕ್ಕೇನೆ ನಾವುಗಳು ಒಂಚೂರು ಜಾಸ್ತಿ ಕತೆಗಳು ಕೇಳ್ತಾ ಇರೋದು. ಸುಮ್ಮನೆ ರ್ಯಾಂಡಮ್ ಆಗಿ ಏನೇನೋ ಮಾಡಿದ್ರೆ ನೋಡು ನಾನು ಮಗ ಕಿತ್ತೋದು ಸಿನಿಮಾ ಮಾಡೋನೆ ಅಂತ ನೀವುಗಳೇ ಕೇಳ್ತೀರಾ. ಆ್ಯಂಡ್ ಆಲ್ಸೋ ಇವಾಗ ಪ್ಯಾನ್ ಇಂಡಿಯಾ ಅಂದಾಗ ನಮ್ಮ ಕಡೆಯಿಂದ ಬೇರೆಯವ್ರಿಗೆ ಹೋಗ್ತಾ ಇದೆ ಅಂದ್ರೆ it should be a universal thought. ನಮ್ದು ಇವಾಗ ನಮ್ದಕ್ಕೆ ಮಾತ್ರ ಮಾಡಂಗಿದ್ರೆ that is different genre. ನಾವು ಬೇರೆಯವ್ರನ್ನ ಒಪ್ಪಿಸ್ಬೇಕು ಅಂದ್ರೆ it should be a universal thing. So ಇದಕ್ಕೆಲ್ಲ ಒಂಚೂರು ಟೈಮ್ ಆಗ್ತಾ ಇದೆ. ಆ್ಯಂಡ್ ಹಾನೆಸ್ಟ್ಲಿ ಎಸ್, ಜಾಸ್ತಿ ಸಿನಿಮಾಸ್ ಮಾಡಬೇಕು. ನೀವು ಹೇಳೋದ್ರಲ್ಲಿ ಒಂದು ಅರ್ಥ ಇದೆ. We will do it. Thank you.